ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ತಾಲೂಕಿನ ಶ್ರೀ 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 ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನ ಸುಕ್ಷೇತ್ರ ಬೋರಬಂಡ ಗ್ರಾಮದಲ್ಲಿ ಎರಡನೆಯ ವರ್ಷದ ಸಾಮೂಹಿಕ ಶ್ರೀ ವರಮಹಾಲಕ್ಷ್ಮಿ ಮಹಾಪೂಜಾ ಕಾರ್ಯಕ್ರಮ ಹಾಗೂ 12ನೇ ವರ್ಷದ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮಗಳಲ್ಲಿ ಸಕಲ ಸದ್ಭಕ್ತಾದಿಗಳು ಪಾಲ್ಗೊಂಡು ಶ್ರೀಕೃಷ್ಣ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ವ್ಯವಸ್ಥಾಪಕರು ಶ್ರೀ ನರೇಂದ್ರ ರಾಠೋಡ್, ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನ ಜೀರ್ಣೋದ್ಧಾರ ಸೇವಾ ಸಂಘ ಬೋರಬಂಡ ಇವರು ಸಕಲ ಸದ್ಭಕ್ತರಲ್ಲಿ ವಿನಂತಿಸಿಕೊಂಡರು.
ಪ್ರಸನ್ನ. ಓಂ ನಮೋ ಲಕ್ಷ್ಮೀ ವೆಂಕಟೇಶ್ವರಾಯ ನಮಃ. ಶ್ರೀ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನ ಬೋರಬಂಡ ಗ್ರಾಮನಲ್ಲಿ ಇದು ಎರಡನೆಯ ವರಮಹಾಲಕ್ಷ್ಮಿ ಪೂಜೆ ಮಾಡ್ತಾ ಇದ್ದೀವಿ. ಹೋದ ವರ್ಷ ಮಾಡಿದ್ದೀವಿ, ಇದು ಎರಡನೇ ವರ್ಷ ಮಾಡ್ತಾ ಇದ್ದೀವಿ. ವರಮಹಾಲಕ್ಷ್ಮಿ ಅಂದರೆ ನಮಗೆಲ್ಲರಿಗೆ ಸಾಮಾನ್ಯವಾಗಿ ಪ್ರತಿಯೊಂದರಿಗೆ ಎಲ್ಲರಿಗೆ ನಮ್ಮ ಆ ದೇವಿಯ ಆಶೀರ್ವಾದ ಬೇಕು. ಆ ದೇವಿ ಇದ್ದರೆ ನಮ್ಮದೆಲ್ಲ ಸಾಗೋದು. ಆ ಥರ ದೇವಿಗೆ ಎಲ್ಲರೂ ಬಂದು ಸಾಮೂಹಿಕವಾಗಿ ದಂಪತಿ ಜೊತೆಗೆ ಗಂಡ ಮತ್ತು ಹೆಂಡತಿ ಮತ್ತು ಸಮವಸ್ತ್ರ ಅಂದರೆ ಸಾರಿ ಮತ್ತು ಪಂಜಿದಾಗ ಪ್ಯಾಂಟು ಶರ್ಟ್ ಧರಿಸಂಗೆ, ಪ್ಯಾಂಟಿಗೆ ಹಾಕಂಗಿಲ್ಲ. ಆ ಥರ ಸಾಂಸ್ಕೃತಿಕ ಇದರೊಳಗೆ ಬಂದು ಅವರೆಲ್ಲ ದಂಪತಿಗಳನ್ನು ಪೂಜೆ ಮಾಡಿಸ್ತೀವಿ. ಹೋದ ವರ್ಷ 87 ಜೋಡಿ ಕೂತಿದ್ರು. ಈ ವರ್ಷ 125 ಜೊತೆಗಳ ಇದು ಇದೆ ನಮಗೆ, ಎಲ್ಲ ಕನ್ಫರ್ಮ್ ಆಗಿದೆ, ರಿಜಿಸ್ಟರ್ ಎಲ್ಲ ಮಾಡ್ಕೊಂಡಿದ್ದಾರೆ ಫೋನ್ ಇದು ಮಾಡಿ. ಮತ್ತು ಇನ್ನೂ ಯಾರನ್ನ ಇಚ್ಛೆಪಟ್ಟವ್ರು ಮಾಡೋರು ಇದ್ದರೆ ತಮ್ಮ ಮಾಧ್ಯಮ ಮುಖಾಂತರ ಮತ್ತು ಇದು ಎಲ್ಲ ಇದರ ಮುಖಾಂತರ media, social media, Facebook, WhatsApp ಇದರ ಎಲ್ಲ ಮುಖಾಂತರ ಮತ್ತು ಯಾರನ್ನ ಆ ಪೂಜೆಯಲ್ಲಿ ಪಾಲ್ಗೊಳ್ಳುವ ಆಸಕ್ತರಿದ್ದರೆ ನಮಗೆ ನಮ್ಮ ಫೋನ್ ನಂಬರ್ ಇದೆ, ಆ ಫೋನ್ ನಂಬರ್ಗೆ ಸಂಪರ್ಕ ಮಾಡಿ ರಿಜಿಸ್ಟರ್ ಮಾಡ್ಕೋಬಹುದು. ಎಲ್ಲರಿಗೆ ಅವಕಾಶ ಕೊಡ್ತೀವಿ. ಈ ದಿನಾಂಕ 15/8/2025 ಶುಕ್ರವಾರ, ಮೂರನೆಯ ಶುಕ್ರವಾರ ಒಂದು ಸಾಮೂಹಿಕವಾಗಿ ಎಲ್ಲರೂ ಎರಡನೇ ಶುಕ್ರವಾರ ಮಾಡ್ತಾರೆ. ಆ್ಯಕ್ಚುಲಿ ಇದು ಸನ್ಯಾಸ ಸೋಮವಾರ ವಿಶೇಷವಾಗಿ ನಾವು ಎಲ್ಲರ ಮನೆಗೆ ಪೂಜೆ ಇರ್ತದಂತೇಳಿ ಅವತ್ತಿನ ದಿನ ಬಿಟ್ಕೊಂಡು ಮೂರನೇ ಶುಕ್ರವಾರ ಹಮ್ಕೋತಾ ಇದ್ದೀವಿ. ಅದಕ್ಕೆ ದಯಮಾಡಿ ಎಲ್ಲರೂ ಬಂದು ಆ ದೇವಿಯ ಪಾದಕ್ಕೆ ಪೂಜಾ ಸೇವೆ ಸಲ್ಲಿಸಿ ಎಲ್ಲರೂ ಅವ್ರಿಗೆ ಎಲ್ಲ ಆ ದೇವಿಯ ವರ ಕೊಡಬೇಕು, ಚೆನ್ನಾಗಿ ಆಗಬೇಕು, ಈ ದೇಶ ರಾಜ್ಯ ಜನ ಎಲ್ಲರೂ ಚೆನ್ನಾಗಿರ್ಬೇಕು, ಬೀಳ್ಬೇಕಂತೇಳಿ ನಾವು ಪೂಜೆ ಹಮ್ಮಿಕೊಂಡಿದ್ವಿ. ಇದು ಶುಕ್ರವಾರ. ಮತ್ತು 16ನೇ ತಾರೀಕು ಶನಿವಾರ ಇದೇ 8ನೇ ತಿಂಗಳ 2025ರಂದು ಶ್ರೀಕೃಷ್ಣ ಜನ್ಮಾಷ್ಟಮಿ. ಇದು 12ನೇ ಶ್ರೀಕೃಷ್ಣ ಜನ್ಮಾಷ್ಟಮಿ ಈಗ ನಮ್ಮ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನದಾಗ ನಡೆಯೋದು. ರಾತ್ರಿ 12 ಗಂಟೆ 15 ನಿಮಿಷಕ್ಕೆ ದೇವರು ಹುಟ್ಟುತ್ತಾರೆ, ಶ್ರೀಕೃಷ್ಣ ದೇವರು. ಆವತ್ತಿನ ದಿನ ಹುಟ್ಟೋದು ಎಲ್ಲ ರಾತ್ರಿ ಪೂಜಾ ಪುನಸ್ಕಾರ ಎಲ್ಲ ಆಗುತ್ತೆ. ಮರುದಿನ 17ನೇ ತಾರೀಕು ಆಯ್ತವಾರ ಬೆಳಿಗ್ಗೆ ಮತ್ತು ದೇವ್ರದ್ದು ಎಲ್ಲ ಪೂಜಾ ಅಭಿಷೇಕ ಇಂಥದ್ದು ಇಂಥದ್ದು ಎಲ್ಲ ಮಾಡಿದ ಮೇಲೆ ನಮ್ಮ ಲಕ್ಷ್ಮೀ ತಿಮ್ಮಪ್ಪ ಬೋರಬಂಡ ಗ್ರಾಮದ ಹನುಮಾನ್ ದೇವರಿಂದ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನದ ಸನ್ನಿಧಿವರೆಗೆ ಆ ದೇವರ ಪ್ರತಿಮಾ ಮೂರ್ತಿಯನ್ನು ಪಲ್ಲಕ್ಕಿನಲ್ಲಿ ನೆರವೇರಿಸ್ತೀವಿ, ಪಲ್ಲಕ್ಕಿ ಉತ್ಸವ ಮಾಡ್ತೀವಿ. ಅದರೊಳಗೆ ಮೊಸರು ಗಡಿಗೆ ಒಡೆಯೋ ಕಾರ್ಯಕ್ರಮ ಇರ್ತದೆ ಮತ್ತು ಬಣ್ಣದ ಓಕಳಿ ಆಟ ಆಡುವ ಕಾರ್ಯಕ್ರಮವೂ ಇರ್ತದೆ. ಅಲ್ಲಿ ಮೊದಲನೆಯ ಮೊಸರು ಗಡಿಗೆ ಒಡೆಯೋದು ಬೋರಬಂಡ ಗ್ರಾಮದ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನದ ಮಹಾದ್ವಾರ ಹತ್ರ ಒಂದು, ಮತ್ತು ಎರಡನೇ ಲಕ್ಷ್ಮೀ ತಿಮ್ಮಪ್ಪ ದೇವಸ್ಥಾನದ ಸನ್ನಿಧಿಯಲ್ಲಿ ಒಂದು. ಇದು ಕಾರ್ಯಕ್ರಮ ಒಂದು 9, ಅದು 9ರಿಂದ ಸ್ಟಾರ್ಟ್ ಆಗೋದು 1 ಗಂಟೆ 1:30ವರೆಗೆ ಮುಗೀತದೆ. ಮತ್ತು ಆಮೇಲೆ ದೇವರಿಗೆ ರಥ ಉತ್ಸವ, ಪಲ್ಲಕ್ಕಿ ಸೇವೆ ಮತ್ತು ಮಂಗಳಾರತಿ, ಧೂಪ ದೀಪ ಆದಮೇಲೆ ಬಂದಿದ್ದಂಥ ಭಕ್ತರಿಗೆ ಎಲ್ಲ ತೀರ್ಥ ಪ್ರಸಾದ ಇರುತ್ತದೆ. ಈ ಮೂರು ಫಂಕ್ಷನಿಗೆ ಮೂರೇ ಈ ದೇವರ ಕೃಪೆಗೆ ಪಾತ್ರರಾಗಿ ಎಲ್ಲರ ಆಶೀರ್ವಾದ ಪಡ್ಕೊಂಡು ಎಲ್ಲರಿಗೆ ಒಳ್ಳೇದಾಗಬೇಕಂತೇಳಿ ನಾವು ವರ್ಷ ವರ್ಷ ಈ ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಮತ್ತು ನಾವು ಉಳಿಬೇಕು, ನಮ್ಮ ಧರ್ಮ ಸಂಸ್ಕೃತಿ ಎಲ್ಲ ಉಳಿಬೇಕು, ಚೆನ್ನಾಗಿ ಆಗ್ಬೇಕಂತೇಳಿ ನಮ್ಮ ಸಂಕಲ್ಪ ಮಾಡ್ಕೊಂಡು ನಾವು ಈ ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಎಲ್ಲರೂ ಬರ್ಬೇಕಂತೇಳಿ ನಾವು ಎಲ್ಲ ಜನರ ಹತ್ರ ಮನವಿ ಮಾಡ್ತೀನಿ. ಶ್ರೀ ಲಕ್ಷ್ಮೀ ತಿಮ್ಮಪ್ಪ ಗೋವಿಂದ ಗೋವಿಂದ.